ಸರ್, ಇವತ್ತು S D M B N Y S international conference ಆಯಿತು. ನೋಡ್ತಾ ಇದ್ದೀವಿ, ಬಹಳ ಒಳ್ಳೆಯ ಒಂದು ರೆಸ್ಪಾನ್ಸ್ ಇತ್ತು, ತುಂಬ ಜನ ಬಂದರು. ಸೊ ನಿಮ್ಮ ಪ್ರಕಾರ ಇವತ್ತಿನ ಕಾನ್ಫರೆನ್ಸ್ ಯಾವ ಥರ ನಡೀತು ಅಂತ?
ಭಾಳ ಒಳ್ಳೆಯದಾಗಿ ನಡೆಯಿತು. ಬೆಳಗ್ಗೆ ಇನ್ನ ಇದು ಇನಾಗ್ರೇಷನ್ ಆಯಿತು. ಪರಮಪೂಜ್ಯ ಕಾವಂದರು ಮತ್ತು ನಮ್ಮ ಎಸ್ ವ್ಯಾಸ ಯೂನಿವರ್ಸಿಟಿಯ ಚಾನ್ಸಲರು ಎಲ್ಲರಿದ್ದರು. ಭಾಳ ಒಳ್ಳೆ ನಡೆಯಿತು. ಇವತ್ತು ಸುಮಾರು ಒಂದು ಸಾವಿರ ಜನ ನಮ್ಮ ಭಾರತದ ವಿವಿಧ ಕಾಲೇಜಿಂದ, ಅಂದರೆ ಸುಮಾರು ಹದಿನೈದಕ್ಕೂ ಮಿಕ್ಕ ಕಾಲೇಜಿಂದ, ಉತ್ತರ ಭಾರತದ ಒಂದು ನಾಲ್ಕು ಕಾಲೇಜು ಮತ್ತು ದಕ್ಷಿಣ ಭಾರತದ ಒಂದು ಎಂಟು ಹತ್ತು ಕಾಲೇಜುಗಳು ಈಗಾಗಲೇ ಬಂದು ಇಲ್ಲಿ ಅಟೆಂಡ್ ಆಗ್ತಾ ಇದ್ದಾರೆ. ಸುಮಾರು ಒಂದು ಸಾವಿರ ಜನ ವಿದ್ಯಾರ್ಥಿಗಳು ಮತ್ತು ಇಲ್ಲಿಂದ ಪಾಸಾದಂಥ ಎಲಿಮಿನೀಸ್ ಮತ್ತು ಬೇರೆ ಬೇರೆ ಕಡೆ ಡಾಕ್ಟ್ರುಗಳು, ಫ್ಯಾಕಲ್ಟೀಸ್ಗಳು, ಪ್ರಿನ್ಸಿಪಾಲ್ಗಳು ಎಲ್ಲ ಬಂದಿದ್ದಾರೆ.
ಓಕೆ,
ಇವತ್ತಿನ ಸೆಷನ್ ಈಗ ಸ್ಟಾರ್ಟ್ ಆಗಿದೆ, ಮೂರನೇ ಲೆಕ್ಚರ್ ಆಗ್ತಾ ಇದೆ. ಸೊ ಭಾಳ ಒಳ್ಳೆಯದರಲ್ಲಿ ಡಿಸ್ಕಷನ್ಸ್ ಸ್ಟಾರ್ಟ್ ಆಗಿದೆ. ನ್ಯಾಚುರೋಪತಿ ಮತ್ತು ಯೋಗದ ಮೇಲೆ ಭಾಳ ಸೈಂಟಿಫಿಕ್ ಆಗಿ ಮೊಲೆಕ್ಯುಲರ್ ಲೆವೆಲಲ್ಲಿ, ಸೆಲ್ಯುಲಾರ್ ಲೆವೆಲಲ್ಲಿ ಭಾಳ ಡೀಪಾಗಿ ಡಿಸ್ಕಷನ್ಸ್ ನಡೀತಾ ಇದೆ. ಒಳ್ಳೆಯ ಪ್ರೆಸೆಂಟೇಷನ್ಸ್ ಆಗ್ತಾ ಇದೆ.
ನೋಡ್ತಾ ತುಂಬ ಸ್ಟಾಲ್ಸ್ ಇದೆ, ಅಂದರೆ ಎಸ್ ಡಿ ಎಮ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಬೇರೆ ಬೇರೆ ಕಡೆ ಸ್ಟಾಲ್ಸ್ ಕೂಡ ಇದೆ. ಹೇಗೆ?
ಹಾಂ ಹೌದು, ಯಾಕಂತ ಹೇಳಿದ್ರೆ ಒಂದು ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದ ಬಗ್ಗೆ ಹೇಗೆ ಥಿಯರಾಟಿಕಲ್ ಆಗಿ ಅವರು ಅಲ್ಲಿ ಲೆಕ್ಚರಲ್ಲಿ ಹೇಳ್ತಾರೋ ಅದೇ ರೀತಿಯಲ್ಲಿ ಪ್ರಾಕ್ಟಿಕಲ್ ಆಗಿ ಅದನ್ನು ತಿಳಿಸಿಕೊಡಲಿಕ್ಕೆ ಬೇರೆ ಬೇರೆ ಸ್ಟಾಲ್ಗಳಿವೆ. ಯಾಕಂತ ಹೇಳಿದ್ರೆ ಯಾವಾಗಲೂ ಬರೀ ಒಂದು ಥಿಯರಾಟಿಕಲ್ ಆಗಿ ಅವರು ಅದನ್ನು ಕಲಿಯುವ ಬದಲು ಇಲ್ಲಿ ಬೇರೆ ಬೇರೆ ಇನ್ಸ್ಟ್ರುಮೆಂಟ್ ಇದೆ, ಆಹಾರದ ಬಗ್ಗೆ ಇದೆ, ಮತ್ತು ಯಾವ ರೀತಿ ಫ್ರೂಟ್ಸ್ ಡಯಟ್ಸ್ನ ಇಫೆಕ್ಟ್ಸು ಮತ್ತು ಬೇರೆ ಬೇರೆ ರೀತಿಯಾದಂಥ ಸ್ಟಾಲ್ಗಳಿವೆ. ಇದೊಂದು ರೀತಿಯಲ್ಲಿ ಅವರಿಗೆ ಥಿಯರಿ ಮತ್ತು ಪ್ರಾಕ್ಟಿಕಲ್ ಎರಡು ಅನುಭವವನ್ನು ಕೊಡ್ತದೆ. ಆ ರೀತಿ ಆ ರೀತಿಯಲ್ಲಿ ನಾವು ಬೇರೆ ಬೇರೆ ಸ್ಟಾಲ್ಗಳನ್ನು ಇಲ್ಲಿ ನಿರ್ಮಿಸಿದ್ದೇವೆ. ಯಾಕಂತ ಹೇಳಿದ್ರೆ ಅದರೊಟ್ಟಿಗೆ ಈ ಬಂದಂಥ ಎಲ್ಲ ವಿದ್ಯಾರ್ಥಿಗಳು ಮತ್ತು ಅವರ ಸ್ಟಾಫ್ಗಳು, ಫ್ಯಾಕಲ್ಟೀಸ್ಗಳೆಲ್ಲ ಅವರು ನಮ್ಮ ಶಾಂತಿವನ ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆಗೂ ಭೇಟಿ ಕೊಡ್ತಾ ಇದ್ದಾರೆ.
ಹ್ಞೂ ಓಕೆ.
ಯಾಕಂತಂದರೆ ಇವತ್ತಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಅಧಿಕ ಸಾಧಕರಿದ್ದಾರೆ, ಬೇರೆ ಬೇರೆ ರೀತಿಯಾದಂಥ ಅವರೊಟ್ಟಿಗೂ ಇಂಟ್ರಾಕ್ಷನ್ ಮಾಡ್ತಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ನೋಡ್ತಾರೆ, ಕಾಲೇಜಿನ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ನೋಡ್ತಾರೆ. ಇದು ಬೇರೆ ಕಾನ್ಫರೆನ್ಸ್ ಅಲ್ಲ. ಯಾಕಂತ ಹೇಳಿದ್ರೆ dharmasthala ದ ನ್ಯಾಚುರೋಪತಿ ಕಾಲೇಜು ಮತ್ತು ನ್ಯಾಚುರೋಪತಿ ಹಾಸ್ಪಿಟ್ಲು ಇದು ಹೈಯೆಸ್ಟ್ ಆ್ಯಕ್ಚುಲಿ. ಇಷ್ಟು ಬೇರೆ ಕಡೆ ಇದೆ, ಆದರೆ ಕೆಲವು ಕಡೆ ಇದೆ. ಆದರೆ ಈ ಮಕ್ಕಳಿಗೆ ಸುಮಾರು ಜನ ನಾನು ಮಾತಾಡಿದೆ, ನಮ್ಮ ವಿದ್ಯಾರ್ಥಿಗಳು ಅಲ್ಯೂಮಿನೀಸಲ್ಲಿ ವರ್ಕ್ ಮಾಡ್ತಾರೆ. ಅವ್ರು ಹೇಳಿದರು, ಈಗಲೇ ನನ್ನ ಹತ್ರ ಒಂದು ಮೂರು ಜನ ಪರ್ಮಿಷನ್ ತಗೊಂಡು ಅವರ ಸ್ಟೂಡೆಂಟ್ಸನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ, ಒಂದು ನೂರೈವತ್ತು ಸ್ಟೂಡೆಂಟ್ಸನ್ನು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆಗೆ ಮತ್ತು ಕಾಲೇಜಿನ ವಿವಿಧ ವಿಭಾಗಕ್ಕೆ. ಅಂದರೆ ಒಂದು ಥಿಯರಾಟಿಕಲ್ ಒಟ್ಟಿಗೆ ಪ್ರಾಕ್ಟಿಕಲ್ ಆಗಿ ಒಂದು ಹೊಸ ಲೋಕವನ್ನೇ ತೆರೆಯಿತು ಅಂತ ಅವರ ಭಾವನೆ ಇದೆ ಈ ಒಂದು ಕಾನ್ಫರೆನ್ಸ್ ಮೂಲಕ.